Hi friends, welcome back to my channel. ಇವತ್ತು ನಾವು ವಾಂಗಿಬಾತ್ ಮಾಡ್ತಾಯಿದ್ದೀವಿ. ನೋಡಿ, ಈ ಥರ ಎಣ್ಣೆ ಕಾಯಿಸ್ಕೊಂಡಿದ್ದೀವಿ. ನೋಡಿ, ಪಲಾವ್ ಎಲೆ, ಚಕ್ಕೆ, ಲವಂಗ ತೊಗೊಂಡಿದ್ದೀವಿ, ಅದನ್ನು ಹಾಕಬೇಕು. ಒಂದೇ ಎರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ವಾಂಗಿ ಕಟ್ ಮಾಡಿದ್ವಲ್ಲ, ಅದನ್ನು ಹಾಕಬೇಕು. ನೋಡಿ, ಕೊತ್ತಂಬರಿನೂ ಹಾಕಬೇಕು ಒಗ್ಗರಣೆಗೆ. ಇವಾಗ ಟೊಮಾಟೊ, ಈರುಳ್ಳಿ ಎಲ್ಲ ಹಾಕಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಖಾರದ ಪುಡಿ, ಅರಿಶಿನ ಪೌಡ್ರು, ಒಂದು ಸ್ಪೂನ್ ಧನಿಯಾ ಪೌಡ್ರು, ನೋಡಿ ಚಿಟಿಕೆ ಗರಂ ಮಸಾಲ. ನೋಡಿ, ಈ ಥರ ಒಂದ್ಸಲ ಫ್ರೈ ಮಾಡ್ಕೊಬೇಕು. ಒಂದು ಹತ್ತು ನಿಮಿಷ ತಟ್ಟೆ ಮುಚ್ಚಿಟ್ಬಿಡ್ಬೇಕು ಬೇಯೋಕ್ಕೆ. ನೋಡಿ, ಆಗಿದೆ. ಇವಾಗ ಇದು ಇದಕ್ಕೆ ಅನ್ನ ಹಾಕಬೇಕು. ನೋಡಿ, ವಾಂಗಿಬಾತು ರೆಡಿ, ಸವಿಯಲು ಸಿದ್ಧವಾಗಿದೆ. Thank you for watching. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.